ಒಡೆಯರ್ ಸಂದರ್ಭದಲ್ಲಿ ಮಿಲ್ಲರ್ ಕಮಿಷನಲ್ಲೇ ಆರಂಭ ಆಯಿತು. ಮಿಲ್ಲರ್ ಕಮಿಷನಲ್ಲೇ ಮುಸಲ್ಮಾನರನ್ನ ಒಂದು ಕ್ಲಾಸ್ ಆಗಿ ಅವರು ಕನ್ಸಿಡರ್ ಮಾಡಿದ್ರು. ಆಮೇಲೆ ರೇವಣ್ಣ ಅವ್ರು ಹೇಳ್ದಂಗೆ ಹಾವನೂರು ಕಮಿಷನು ಮುಸ್ಲಿಂ ಮುಸ್ಲಿಂ ಸಮುದಾಯನ ಒಂದು ಕ್ಲಾಸ್ ಅಂತೇಳಿ ಕನ್ಸಿಡರ್ ಮಾಡಿ ಅದನ್ನ it's not a religion, it's a caste ಅಂತ, it's it's not a caste or a religion, it's a class ಅಂತೇಳಿ ಕನ್ಸಿಡರ್ ಮಾಡಿ ಅವರು ರಿಸರ್ವೇಷನ್ ಕೊಟ್ಟರು. ರಿಸರ್ವೇಷನ್ ಕೊಟ್ಟ ಮೇಲೆ ಸೋಮಶೇಖರಪ್ಪ ಅನ್ನೋ ಒಬ್ಬ ವ್ಯಕ್ತಿ ಹೈಕೋರ್ಟ್ಗೆ ಆ ಸಂದರ್ಭದಲ್ಲೇ ಹೋದರು. ಹೋಗಿದೆ ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಡ್ತಾ ಇರೋಂಥ ತಪ್ಪು ಅಂತ ಹೇಳ್ಬಿಟ್ಟು. ಆಗ ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್ ಏನು ಹೇಳ್ತು ಅಂತಂದರೆ, ಮುಸ್ಲಿಂ ಸಮುದಾಯವನ್ನು ನೀವು ಬ್ಯಾಕ್ವರ್ಡ್ ಕ್ಲಾಸಸ್ ಅಂತಲೇ ಕನ್ಸಿಡರ್ ಮಾಡಬೇಕು, it is not a religion ಅಂತ ಭಾಳ ಕ್ಲಿಯರಾಗಿ ಹೇಳ್ತು. ಅದಾದಮೇಲೆ ಚಿನ್ನಪ್ಪರೆಡ್ಡಿ ಕಮಿಷನ್ ಇರ್ಬೋದು, ವೆಂಕಟಸ್ವಾಮಿ ಕಮಿಷನ್ನಿಂದ ಹಿಡ್ಕೊಂಡು ನಮ್ಮೆಲ್ಲರ ಕಮಿಷನ್ಗಳಲ್ಲೂ ಕೂಡ ನಾವು ಮುಸ್ಲಿಂ ಸಮುದಾಯವನ್ನು ಹಿಂದುಳಿದ ವರ್ಗ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ಅವ್ರಿಗೆ ಅರ್ಥ ಆಗಬೇಕಾಗಿರೋದು ಬರೀ ದಲಿತರದು ಹಿಂದುಳಿದ ವರ್ಗಗಳದ್ದು ಕಿತ್ತು ಕೊಟ್ಟಿರೋದಲ್ಲ. ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಹೆಂಗಿದೆ ಅಂತಂದರೆ, ಮೇಲ್ಜಾತಿಗಳದ್ದು ಕೂಡ ಯಾವುದೇ ಮೀಸಲಾತಿನ ಕಿತ್ತು ಯಾರಿಗೂ ಕೊಟ್ಟಿಲ್ಲ. ಅದು ಅದೆಲ್ಲರೂ ಕೂಡ ಅದನ್ನ ಅರ್ಥ ಮಾಡ್ಕೋಬೇಕು. ಅವರು ಈಗ ಅವರು ಮಾಡಿದ ವಂಚನೆಯನ್ನು ನಾವೆಲ್ಲೂ ಕೂಡ ಮಾಡಿಲ್ಲ. ಅವರು ಇಷ್ಟು ವರ್ಷಗಳ ಕಾಲ ಮೀಸಲಾತಿನ ವಿರೋಧಿಸ್ಕೊಂಡು ಬಂದಂಥವರು ಇದ್ದಕ್ಕಿದ್ದಂಗೆ ಇ ಡಬ್ಲ್ಯೂ ಎಸ್ ಮಾಡಿಬಿಡ್ತಾರೆ. ಆ ಇ ಡಬ್ಲ್ಯೂ ಎಸ್ಗೆ ಯಾವುದಾದ್ರೂ ಆಧಾರ ಇತ್ತಾ? ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, Indira Sawhney versus Union of India ಕೇಸಲ್ಲಿ ಯಾವುದಾದ್ರೂ ಒಂದು ಜಾತಿನ ತೆಗಿಬೇಕಾದ್ರೆ, ಯಾವುದಾದ್ರೂ ಒಂದು ಜಾತಿನ ಹಾಕಬೇಕಾದ್ರೆ, ಅದಕ್ಕೆ ಮೀಸಲಾತಿನ ಕೊಡಬೇಕಾದ್ರೆ ಅದಕ್ಕೆ ಆಯೋಗದ ಶಿಫಾರಸು ಅತ್ಯಗತ್ಯ ಅಂತ ಹೇಳುತ್ತೆ. ಅದನ್ನು ಓವರ್ಟೇಕ್ ಮಾಡಿ ಇ ಡಬ್ಲ್ಯೂ ಎಸ್ ಕೊಡ್ತಾರೆ. ಅದ್ರ ಅದಲ್ಲದೆ ಇಂದಿರಾ ಸಾಹ್ನಿ ಜಡ್ಜ್ಮೆಂಟಲ್ಲೇ ಏನು ಹೇಳುತ್ತೆ, ಐವತ್ತು ಪರ್ಸೆಂಟ್ ಮೀಸಲಾತಿನ ನಾವು ನಿಗದಿಪಡಿಸಬೇಕು ಅಂತ ಹೇಳುತ್ತೆ. ಅದನ್ನು ಕೂಡ ಮೀರಿ ಇನ್ನತ್ತು ಪರ್ಸೆಂಟ್ ಕೊಡೋದ್ರ ಮೂಲಕ ಅರವತ್ತು ಪರ್ಸೆಂಟ್ ಮಾಡ್ತಾರೆ. ಇದೆಲ್ಲ ಮೀಸಲಾತಿಗೆ ವಿರೋಧವಾಗಿ ಮಾಡ್ತಾ ಇರುವಂತಹ ಷಡ್ಯಂತ್ರ B J P, R S S, Sangh Parivar ಇವರು ಮಾಡ್ತಾ ಇರೋಂಥದ್ದು ಮೊದಲಿಂದಲೂ ಗೊತ್ತಿದೆ. ಅವರೆಲ್ಲರೂ ಕೂಡ ತಳ ಸಮುದಾಯಗಳಿಗೆ, ಕುಶಲಕರ್ಮಿ ಸಮುದಾಯಗಳಿಗೆ ವಿರುದ್ಧವಾದವರು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಿರೂಪಿಸ್ಬಿಟ್ಟಿದ್ದಾರೆ. ಈಗೇನು ಮಾಡ್ತಾ ಇದ್ದಾರೆ, ಅವ್ರಿಗೆ ಏನೂ ಮಾಡೋಕ್ಕಾಗದೆ ಈಗ ಸಾಮಾಜಿಕ ನ್ಯಾಯದಲ್ಲಿ ರೇವಣ್ಣ ಅವರು ಹೇಳ್ದಂಗೆ ಇಡೀ ಇಂಡಿಯಾದಲ್ಲೇ ನಮ್ಮದು ಮೊಟ್ಟ ಮೊದಲ ಸ್ಥಾನ, ನಾವೇ ಮೊಟ್ಟ ಮೊದಲು ಸಾಮಾಜಿಕ ನ್ಯಾಯದ ವಿತರಕರು. ಹಾಗೆ ನೋಡಿದ್ರೆ ನಮ್ಮ ಇತಿಹಾಸ ಟಿಪ್ಪುವಿಂದಲೇ ಆರಂಭ ಆಗುತ್ತೆ. ಮೀಸಲಾತಿಯ ಪರಿಕಲ್ಪನೆಯನ್ನು ಟಿಪ್ಪುವಿಂದಲೇ ಆರಂಭ ಆಗುತ್ತೆ. ಟಿಪ್ಪು ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರು, ದೇವರಾಜ ಅರಸು, ಈಗ ಸಿದ್ದರಾಮಯ್ಯನವರು, ಸತತವಾಗಿ ಒಂದು ಪರಂಪರೆ ಇದೆ ನಮಗೆ, ಸಾಮಾಜಿಕ ನ್ಯಾಯದ ಒಂದು ಪರಂಪರೆ ಇದೆ. ಆ ಪರಂಪರೆನ ಅರ್ಥ ಮಾಡ್ಕೊಳ್ಳದೆ ಅವರು ಈ ಥರ ಕರ್ನಾಟಕದಲ್ಲಿ ಕಿತ್ಕೊಟ್ಬಿಟ್ಟಿದ್ದಾರೆ ಕಿತ್ಕೊಟ್ಬಿಟ್ಟಿದ್ದಾರೆ ಅಂತ ಮತ್ತೆ ಮತ್ತೆ ಅದೇ ಸುಳ್ಳನ್ನು ಹೇಳ್ತಾ ಇದ್ದಾರೆ. ನನಗನ್ಸುತ್ತೆ ಗೋಬೆಲ್ಲು ಹೇಳ್ತಾ ಇದ್ದಿದ್ದು ಹತ್ತು ಸಾರಿ ಒಂದು ಸುಳ್ಳನ್ನು ಹೇಳಿ ಅದು ನಿಜ ಆಗತ್ತೆ ಅಂತ. ಮೋದಿ ನೂರು ಸಾರಿ ಸುಳ್ಳನ್ನು ಹೇಳ್ತಾ ಇದ್ದಾರೆ, ಇನ್ನೂ ಸತ್ಯ ಆಗಬೇಕು ಅಂತ ಅವ್ರು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಕಾಣುತ್ತೆ. ಗೋಬೆಲ್ಗಾದ ಗತಿ ಏನು ಅಂತ ಇಡೀ ಇತಿಹಾಸ ಹೇಳುತ್ತೆ. ನಾಳೆ ಅದೇ ರೀತಿ ಸುಳ್ಳು ಹೇಳ್ತಾ ಇರೋಂಥವ್ರಿಗೆ ಏನಾಗುತ್ತೆ ಅನ್ನೋದು ಕೂಡ ಗೊತ್ತಾಗತ್ತೆ. ಈ ಕಾರಣಕ್ಕೋಸ್ಕರ ಯಾವ ಕಾರಣಕ್ಕೂ ನಾವು ಮುಸ್ಲಿಂ ಮೀಸಲಾತಿನ ಕಿತ್ಕೊಟ್ಟಿಲ್ಲ. ಹಾಗೆ ನೋಡಿದ್ದು ಅಂದರೆ ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ಮುಸ್ಲಿಮರಿಗಿದ್ದ ಮೀಸಲಾತಿನ ಕಿತ್ಕೊಟ್ರು. ಕಿತ್ತು ಎರಡೆರಡು ಪರ್ಸೆಂಟನ್ನು ಒಂದಷ್ಟು ಕ ಕ್ಯಾಟಗರಿ ತ್ರೀ ಎಗೆ ತ್ರೀ ಬಿಗೆ ಹಂಚಿದ್ರು. ಏನಾಯ್ತದು? ಕೋರ್ಟಲ್ಲಿ ಅವರು ಮುಖಭಂಗ ಅನುಭವಿಸ್ಬೇಕಾಯ್ತು. ಕೋರ್ಟಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ. ಯಾಕೆಂತಂದರೆ ಅದಕ್ಕೆ ಆಧಾರನೇ ಇರಲಿಲ್ಲ. ಅವ್ರು ಮಾಡದಂಥ ಹೌದು, ಅದನ್ನ ವಾಪಸ್ ಪಡಿಬೇಕಾಯಿತು. ಈಗ ಮತ್ತೆ ಅದು ಮುಂದುವರಿತಾ ಇದೆ. ಈಗ ಈಗೇನಾದರೂ ಡಿಸ್ಟರ್ಬೇ ಆಗಿಲ್ಲ. ಈ ಟೂ ಬಿನಲ್ಲಿ ಮುಸಲ್ಮಾನ್ ಸಮುದಾಯ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ತಗೊಳ್ತಾ ಇದ್ದಾರಲ್ಲ, ಅದು ಮುಂದುವರಿತಾ ಇದೆ. ಇವ್ರು ಇಷ್ಟೆಲ್ಲ ಮಾತಾಡುವಂಥವ್ರಿಗೆ, ಮೋದಿ ಅವ್ರಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂದ್ಬಿಟ್ಟು ನಾನು ಇನ್ನೊಂದು ಮಾತನ್ನು ಹೇಳ್ತಾ ಇದ್ದೀನಿ. ಮುಸಲ್ಮಾನರಿಗೆ ಇಲ್ಲಿ ರಿಸರ್ವೇಷನ್ ಕೊಟ್ಟಿದ್ದೀವಿ ಅನ್ನೋದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದೇ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನಲ್ಲಿ ಕ್ರೈಸ್ತರಿಗೆ ಕೊಡ್ತಾ ಇದ್ದೀವಿ, ದಲಿತ ಕ್ರೈಸ್ತರಿಗೆ ಕೊಡ್ತಾ ಇದ್ದೀವಿ, ಜೈನರಿಗೆ ಕೊಡ್ತಾ ಇದ್ದೀವಿ, ಬುದ್ಧಿಸ್ಟಿಗೆ ಕೊಡ್ತಾ ಇದ್ದೀವಿ, ಸಿಖ್ಖರಿಗೆ ಕೊಡ್ತಾ ಇದ್ದೀವಿ, ಎಲ್ಲ ಸಮುದಾಯಗಳಿಗೂ ಕೂಡ ಮೀಸಲಾತಿ ಕೊಡ್ತಾ ಇದ್ದೀವಿ. ಯಾಕೆ ಅಂತ ಕೇಳಿದ್ರೆ ಅದನ್ನು ಮೊದಲೇ ನಾವು ತೀರ್ಮಾನ ಮಾಡಿದಂತೆ ಅವೆಲ್ಲ ರಿಲಿಜಿಯನ್ ಅಂತ ಯೋಚನೆ ಮಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರು ಕಾಕಾ ಕಾಲೇಲ್ಕರ್ ಕಮಿಷನ್ ಮುಂದ್ಗಡೆ ಒಂದು ಸಾಕ್ಷ್ಯ ಹೇಳುವಂಥ ಸಂದರ್ಭದಲ್ಲಿ ಅವ್ರನ್ನ ಕೇಳ್ತಾರೆ, who are backward classes ಅಂತ. Who are who are socially backward and educationally backward ಯಾರಿದ್ದಾರೋ ಅವ್ರು ಬ್ಯಾಕ್ವರ್ಡ್ ಕ್ಲಾಸಸ್ ಅನ್ನೋದನ್ನ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ನಾವು ಅದನ್ನೇ ಪಾಲಿಸ್ಕೊಂಡು ಹೋಗ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಅದು ಬಾಬಾ ಸಾಹೇಬ್ರು ಏನು ಹೇಳಿದ್ರು ಅದನ್ನೇ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೋಷಿಯಲಿ ಮತ್ತು ಎಜುಕೇಷನಲಿ ಬ್ಯಾಕ್ವರ್ಡ್ ಇರುವಂತಹ, ಅದು ರಿಲಿಜನ್ ಆಗಿರಲಿ ಕ್ಯಾಸ್ಟ್ ಆಗಿರಲಿ, ಎಲ್ಲವನ್ನೂ ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಅಂಬೇಡ್ಕರ್ ಅವರು ಭಾಳ ಚೆನ್ನಾಗಿ ಅದನ್ನ, it's not a backward caste commission, it's a backward classes commission, ವರ್ಗಗಳ ಹಿಂದುಳಿದ ವರ್ಗಗಳ ಆಯೋಗ ಅನ್ನೋದನ್ನ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಇದನ್ನು ಕನಿಷ್ಠ ಜ್ಞಾನ ಇರುವಂಥವರಾದರೂ ಮೋದಿ ಅವರಿಗೆ ಈ ಬ್ರೀಫಿಂಗ್ ಮಾಡಿದ್ದು ಅಂತ ಹೇಳಿದ್ರೆ ಕನಿಷ್ಠ ಏನು ಸುಳ್ಳು ಹೇಳೋದಾದರೂ ಬಿಡ್ತಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.